ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತ ಉತ್ತರ ಕರ್ನಾಟಕದ ಒಡಪುಗಳನ್ನು, ಹಾಸ್ಯಭರಿತವಾದಂತಹ ಒಡಪುಗಳನ್ನು ಹೇಳ್ತೇನೆ. ಈ ಒಡಪುಗಳನ್ನು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಗಂಡನ ಹೆಸರು ಹೇಳುವಾಗ ಉಪಯೋಗ ಮಾಡ್ತಾರೆ. ಯಾವ ರೀತಿ ಅಂತ ಈಗ ಹೇಳ್ತೇನೆ, ಕೇಳ್ರಿ. ಒಂದನೇದ್ದು ಹೇಳ್ತೀನಿ ಕೇಳ್ರಿ. ಗೋಕಾಕ್ ಕರ್ದೆಂಟು ಬಾಗಲಕೋಟೆ ಸಿಮೆಂಟು, ಗೋಕಾಕ್ ಕರ್ದೆಂಟು ಬಾಗಲಕೋಟೆ ಸಿಮೆಂಟು, ಮುತ್ತುರೆಡ್ಡಿಯವರೇ ನನಗೆ ಪರ್ಮನೆಂಟು. ಮುತ್ತುರೆಡ್ಡಿಯವರು ಅಂದಲ್ಲೇ ನಿಮ್ಮ ಯಜಮಾನ್ರ ಹೆಸರ ಇಟ್ಕೊಳ್ರಿ. ಅಂಟು ಬೆಲ್ಲ ಗಂಟು ಗೋಧಿ ಹುಗ್ಗಿ, ಅಂಟು ಬೆಲ್ಲ ಗಂಟು ಗೋಧಿ ಹುಗ್ಗಿ, ಎಂಟೆಂಟು ದಿನಕ್ಕೊಮ್ಮೆ ನ್ಯಾಯ ಮಾಡ್ತಾರೆ ಯಜಮಾನ್ರು. ಯಜಮಾನ್ರಂದಲ್ಲೇ ನಿಮ್ಮ ಗಂಡನ ಹೆಸರ ಹೇಳ್ರಿ. ಚಂದ ಐತಲ್ರಿ? ಮೂರನೇದು ಹೇಳ್ತೀನಿ ಕೇಳ್ರಿ. ರವಾ ಉಂಡಿ ಸೋಸಿದ ತುಪ್ಪ, ರವಾ ಉಂಡಿ ಸೋಸಿದ ತುಪ್ಪ, ಹನ್ನೊಂದು ತಿಂದು ಇನ್ನೊಂದು ಬೇಡ್ತಾರ ನಮ್ಮ ಯಜಮಾನ್ರು. ಯಜಮಾನ್ರಿದ್ದಲ್ಲಿ ನಿಮ್ಮ ಯಜಮಾನ್ರ ಹೆಸರ ಸೇರಿಸ್ಕೊಳ್ರಿ. ಮತ್ತು ನೀವು ಯಜಮಾನ್ರ ಅನ್ಬೇಡ್ರಿ, ನಿಮ್ಮ ಯಜಮಾನ್ರ ಹೆಸರ ಹೇಳ್ರಿ. ನಾಲ್ಕನೇದು ಹೇಳ್ತೀನಿ ನೋಡ್ರಿ. ಉಪ್ಪಿಟ್ಟು ಉದುರ್ಬಾಳ ಉಳ್ಳಾಗಡ್ಡಿ ಪದರ್ಬಾಳ, ಉಪ್ಪಿಟ್ಟು ಉದುರ್ಬಾಳ ಉಳ್ಳಾಗಡ್ಡಿ ಪದರ್ಬಾಳ, ನಮ್ಮ ಮುತ್ತುರೆಡ್ಡಿಯವರ ನೆರಳು ನನ್ನ ಮೇಲೆ ಬಾಳ. ಮುತ್ತುರೆಡ್ಡಿ ಇದ್ದಲ್ಲಿ ನಿಮ್ಮ ಯಜಮಾನ್ರ ಹೆಸರ ಸೇರಿಸ್ಕೊಳ್ರಿ. ಆಕಾಶಕ್ಕೆ ಮೆಟ್ಟಲು ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ, ಆಕಾಶಕ್ಕೆ ಮೆಟ್ಟಲು ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ, ಮುತ್ತುರೆಡ್ಡಿಯವರ ಪ್ರೀತಿಗೆ ಕೊನೆಯೇ ಇಲ್ಲ. ಮುತ್ತುರೆಡ್ಡಿ ಅಂದಲ್ಲೇ ನಿಮ್ಮ ಯಜಮಾನ್ರ ಹೆಸರ ಸೇರಿಸ್ಕೊಳ್ರಿ. ಇನ್ನೊಂದು ಹೇಳ್ತೀನಿ ಕೇಳ್ರಿ. ತೆಳ್ಳನ್ ರೊಟ್ಟಿ ಬೆಳ್ಳನ ಮೊಸರು, ತೆಳ್ಳನ್ ರೊಟ್ಟಿ ಬೆಳ್ಳನ ಮೊಸರು, ನೆಳ್ಳ ಕುತ್ಕೊಂಡು ಊಟ ಮಾಡ್ತಾರ ನಮ್ಮ ಯಜಮಾನ್ರು. ಯಜಮಾನ್ರಿದ್ದಾರೆ, ಯಜಮಾನ್ರಿದ್ದಲ್ಲಿ ನಿಮ್ಮ ಯಜಮಾನ್ರ ಹೆಸರನ್ನು ಸೇರಿಸ್ಕೊಳ್ರಿ. ಇನ್ನೊಂದು ಹೇಳ್ತೀನಿ ಕೇಳ್ರಿ. ಅರ್ಧ ರೊಟ್ಟಿ ಅವ್ರಿಕಾಳು ಒಣಗಿ, ಅರ್ಧ ರೊಟ್ಟಿ ಅವ್ರಿಕಾಳು ಒಣಗಿ, ಅರಮನ್ಯಾಗ ಕುಂತ್ಕೊಂಡು ಅರ್ಬಟ ಮಾಡ್ತಾರ ನಮ್ಮ ಯಜಮಾನ್ರು. ಯಜಮಾನ್ರಿದ್ದಲ್ಲೇ ನಿಮ್ಮ ಗಂಡನ ಹೆಸರ ಹೇಳ್ರಿ. ಇನ್ನೊಂದು ಹೇಳ್ತೀನಿ ರೀ. ಗುಲ್ಗಂಜಿ ಗುಂಪು ಮಲ್ಲಿಗೂವಿನ ತಂಪು, ಗುಲ್ಗಂಜಿ ಗುಂಪು ಮಲ್ಲಿಗೂವಿನ ತಂಪು, ನನಕ್ಕಿಂತ ನಮ್ಮ ರಾಯರು ಭಾಳ ಕಪ್ಪು. ಮುತ್ತುರೆಡ್ಡಿ. ಮುತ್ತುರೆಡ್ಡಿ ಇದ್ದಲ್ಲಿ ನಿಮ್ಮ ಯಜಮಾನ್ರ ಹೆಸರ ಸೇರಿಸ್ಕೊಳ್ರಿ. ಇನ್ನೊಂದು ಹೇಳ್ತೀನಿ ಕೇಳ್ರಿ. ಹಸಿ ಶೇಂಗಾ ಹೊಸ ಟಾಂಗ, ಹಸಿ ಶೇಂಗಾ ಹೊಸ ಟಾಂಗ, ಟಾಂಗದ ಮೇಲೆ ಕುಂತ್ಕೊಂಡು ಟಾಟಾ ಮಾಡ್ತಾರ ನಮ್ಮ ಯಜಮಾನ್ರು. ಯಜಮಾನ್ರಿದ್ದಲ್ಲಿ ನಿಮ್ಮ ಮನೆಯವ್ರ ಹೆಸರ ಹೇಳ್ರಿ. ಇನ್ನಷ್ಟು ಒಡಪುಗಳನ್ನು ಇನ್ನೊಂದು ವಿಡಿಯೋದಲ್ಲಿ, ನಾಳಿನ ಇನ್ನೊಂದು ವಿಡಿಯೋದಲ್ಲಿ ಹಾಕಿರ್ತೀನಿ. ಅವನ್ನ ಸಹಿತ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you.